ನಮಸ್ಕಾರ ಗೆಳೆಯರು, ಒಂದು ಹೊಸ ಹೊಸ ವಿಡಿಯೋಗೆ ಸುಸ್ವಾಗತ. ನಾವಿವತ್ತು ಒಂದು ಟಾಟಾ ಕಂಟೈನರ್ ಲಾರಿ ಮೋಡ್ ನೋಡ್ತಾ ಇರುವಂಥದ್ದು. ತುಂಬಾ ಸಖತ್ತಾಗಿ ನಮ್ಮ 90s kids gaming ಅವರು ಕ್ರಿಯೇಟ್ ಮಾಡಿರುವಂಥದ್ದು. ತುಂಬಾ ನೀಟಾಗೈತೆ ಗುರು. ಫ್ರಂಟ್ ಲುಕ್ ಮಾತ್ರ ಬೆಂಕಿ ಆಗೈತೆ ಗುರು. ಹಾಗೆ ಗುರು, ಯಾವ ರೀತಿ ಈ ಟಾಟಾ ಕಂಟೈನರ್ ಮೋಡ್ನ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಆ್ಯಡ್ ಮಾಡ್ಕೊಳ್ಳೋದು, ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಮತ್ತು ಯಾವ ರೀತಿ ಗೇಮ್ ಪ್ಲೇ ಐತೆ, ಯಾವ ರೀತಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಗುರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ಈಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಫ್ರಂಟ್ ಲುಕ್ ನೋಡ್ಗುರು ಮಾತ್ರ ಹೆವಿ ಆಗಿರುವಂಥದ್ದು ಗುರು. ರಿಯಲಿಸ್ಟಿಕ್ ಆಗಿ ಯಾವ ರೀತಿ ನಮ್ಮ ಟಾಟಾ ಕ್ಯಾರಿಯರ್ ಲಾರಿ ಮೋಡ್ ಇರುತ್ತೆ ಗುರು, ಅದೇ ರೀತಿಯೇ ಇರುವಂಥದ್ದು. ನ್ಯಾಷನಲ್ ಪ್ರೈಮೇಟ್ ಅಂತ ಗುಡ್ಸ್ ಕ್ಯಾರಿಯರು ತುಂಬಾ ನೀಟಾಗಿ ಕ್ರಿಯೇಟ್ ಮಾಡಿರುವಂಥದ್ದು ಗುರು. ಆ ಬೌನಟ್ ನೋಡ್ಗುರು, ಬೌನಟ್ ಅಂತೂ ರಿಯಲಿಸ್ಟಿಕ್ ಆಗಿ ಕಾಣುವಂಥದ್ದು. ಅದೇನು ಕ್ರಿಯೇಟ್ ಮಾಡೋಕೆ 3D ಮಾಡೋಕೆ ಹೋಗಿಲ್ಲ, ಆದರೆ ಸ್ಟಿಕ್ಕರ್ಸ್ ಆ್ಯಡ್ ಮಾಡಿರುವಂಥದ್ದು ಗುರು. ತುಂಬಾ ನೀಟಾಗೈತೆ ಲಾರಿ ಮೋಡಂತೂ ಹೆವಿ ಹೆವಿ ರಿಯಲಿಸ್ಟಿಕ್. ಮತ್ತು ಗುರು ಇಲ್ಲಿ ಝೂಮ್ ಆಗ್ತಾ ನೋಡ್ರಿ, ಸೈಡಲ್ಲಿ ಫಿನಿಶಿಂಗ್ ಕಟ್ಟು ನೀಟಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ಅಂದರೆ ಗುರು, ಇಲ್ಲಿ ETS level, ETSಲಲ್ಲಿ ಯಾವ ರೀತಿ ಒಂದು ಅದೇನಂತಾರೆ ಗುರು, ಹೊಳಿತಲ್ವಾ ಗುರು, ಹೊಳಿತಂದರೆ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಹೈ ಕ್ವಾಲಿಟಿ ಇಟ್ಕೊಳ್ಳಿ. ಅಲ್ಲಿ ಹೈ ಹೊಳೆಯೋ ಥರ ಅಂದರೆ ಒಂದು ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಕಾಣೋ ಥರನೇ ಕಾಣುವಂಥದ್ದು ಗುರು. ಯಾವುದಪ್ಪ ಅಂದರೆ ನೋಡ್ಬೋದು, ಕಂಟೈನರ್ ಇರುವಂಥದ್ದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನಲ್ಲಿ ಇರುವಂತಹ ಕಂಟೈನರ್ ಇದು ಗುರು. ಅದು ಮ್ಯಾಪ್ ಮೋಡ್ ಇದೆ ಗುರು. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಇದೇ container, same to same container ಇರುವಂಥದ್ದು. ಮತ್ತು ವೀಲ್ ಅಂತ ನೋಡೋದಾದರೆ ವೀಲ್ ಕ್ಯಾಪ್ ಕ್ರೋಮ್ ಫಿನಿಶಿಂಗ್ ಅಂತೂ ನೀಟಾಗಿ ಮಾಡಿರುವಂಥದ್ದು ಗುರು. ಫ್ರಂಟ್ ಲುಕ್ಕಲ್ಲಿ ಟೈರ್ಗೆ ಟೆಕ್ಸ್ಚರ್ ಆ್ಯಡ್ ಮಾಡಿರುವಂಥದ್ದು, ಫುಲ್ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿರುವಂಥದ್ದು. ಫ್ರಂಟ್ ವೀಲ್ ಅಂತೂ ಫುಲ್ ಪರ್ಫೆಕ್ಟ್ ಆಗಿಯೇ ಅದಾವೆ. ಮತ್ತು ಬ್ಯಾಕ್ ವೀಲ್ ನೋಡೋದಾದರೆ ಬ್ಯಾಕ್ ವೀಲ್ನ ಕ್ರಿಯೇಟ್ ಮಾಡಿರುವಂಥದ್ದು ಅವರೇ 3D ಮಾಡಿರುವಂಥದ್ದು. ಈ ವೀಲು ತುಂಬಾ ಸಖತ್ತಾಗಿರುವಂಥದ್ದು, ಫುಲ್ ಪರ್ಫೆಕ್ಟ್ ಆಗಿಯೇ ಕ್ರಿಯೇಟ್ ಮಾಡಿರುವಂಥದ್ದು. 90 ಗೇಮಿಂಗ್ ಕಿಡ್ಸ್ ಅವರಿಗೆ ತುಂಬಾ ಸ್ಯಾಟ್ಸ್ ಆಫ್ ಗುರು. ಹಾಗೆ ಗುರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ಈಗ ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ, ಫುಲ್ ಪರ್ಫೆಕ್ಟ್ ಆಗಿಯೇ ಇರುವಂಥದ್ದು. ಮೋಡ್ ಮಾತ್ರ ಹೆವಿ ರಿಯಲಿಸ್ಟಿಕ್ ಗುರು. ಇನ್ನು ಬ್ಯಾಕ್ ನೋಡೋದಾದರೆ ಬ್ಯಾಕಲ್ಲಿ ರಿಯಲಿಸ್ಟಿಕ್ ಆಗಿ ಏನು ಕ್ರಿಯೇಟ್ ಮಾಡೋಕ್ಕೆ ಹೋಗಿಲ್ಲ ಗುರು. ಅದೊಂದು ಕಂಟೈನರ್ದೇನು ಸ್ಕ್ರೀನ್ಶಾಟ್ ತೊಗೊಂಬಂದು, ಫೋಟೋದು ಸ್ಕ್ರೀನ್ಶಾಟ್ ತೊಗೊಂಬಂದು ಇಲ್ಲಿ ಆ್ಯಡ್ ಮಾಡಿರುವಂಥದ್ದು ಗುರು. ತುಂಬಾ ಸಖತ್ತಾಗಿ ಕ್ರಿಯೇಟ್ ಮಾಡಿರುವಂಥದ್ದು. ಫ್ರಂಟ್ ಟಾಟಾ ಅಂತ ಆ್ಯಡ್ ಮಾಡಿರುವಂಥದ್ದು. ಫ್ರಂಟ್ ಡೋರ್ ಗುರು, ಅದು ಸ್ಟಿಕ್ಕರ್ ಇಮೇಜ್ ಆ್ಯಡ್ ಮಾಡಿರುವಂಥದ್ದು ಗುರು. 3D ಮಾಡೋಕ್ಕೆ ಹೋಗಿಲ್ಲ ಗುರು. ಇದು ಎಷ್ಟು MB ಇರುತ್ತೆ ಅಂದರೆ 20 MB ಇರುತ್ತೆ ಗುರು. ಅದಕ್ಕೇ ಇವರು 3Dನ ಹೆಚ್ಚಾಗಿ 3Dನ ಮಾಡೋಕ್ಕೆ ಹೋಗಿಲ್ಲ. ಆದರೆ ಲ್ಯಾಗ್ ಒಂಚೂರು ಆಗಲ್ಲ ಗುರು. ಗೇಮ್ನಲ್ಲಿ ಲ್ಯಾಗ್ ಅಂತೂ ಮಾತೇ ಇಲ್ಲ, ಎತ್ತಂಗೆ ಇಲ್ಲ ಲ್ಯಾಗ್ ಮಾತನ್ನು. ಆ ರೀತಿ ರಿಯಲಿಸ್ಟಿಕ್ ಆಗಿ ಈ ಲಾರಿ ಮೋಡು ಇರುವಂಥದ್ದು. Container lorry mod heavy realistic ಅಂದರೆ ಹೆವಿ ರಿಯಲಿಸ್ಟಿಕ್ಕು. ಈ ಸೈಡ್ ನೋಡೋದಾದರೆ ಫುಲ್ ಪರ್ಫೆಕ್ಟಾಗಿಯೇ ಇರುವಂಥದ್ದು. ಆ ಸೈಡಲ್ಲಿ ಏನಿತ್ತು ಅದೇ ಸೈಡಲ್ಲಿ ಇರುವಂಥದ್ದು ಗುರು. ಬ್ಯಾಕ್ ವೀಲ್ಗೆ ಟೆಕ್ಸ್ಚರ್ ಆ್ಯಡ್ ಮಾಡಿಲ್ಲ. ವೀಲ್ ಡಿಸೈನ್ ಒಂದು ಸ್ವಲ್ಪ ತುಂಬಾ ರಿಯಲಿಸ್ಟಿಕ್ಕಾಗಿ ಕ್ರಿಯೇಟ್ ಮಾಡಿರುವಂಥದ್ದು, 3D ಮಾಡಿರುವಂಥದ್ದು. ಫ್ರಂಟ್ ವೀಲಲ್ಲಿ ಒಂದು ಸ್ವಲ್ಪ ಅದನ್ನು ರಿಯಲಿಸ್ಟಿಕ್ ಮಾಡಿರುವಂಥದ್ದು. ಅದಕ್ಕೆ ಟೆಕ್ಸ್ಚರ್ ಆ್ಯಡ್ ಮಾಡೋರು ಗುರು, ಟೆಕ್ಸ್ಚರ್ ಆ್ಯಡ್ ಮಾಡಿರುವಂಥದ್ದು. ಇನ್ನು ಈ ಬಸ್ ಈ ಲಾರಿ ಮೋಡ್ನ ಇಂಟೀರಿಯರ್ ನೋಡೋದಾದರೆ ಗುರು, ಇಂಟೀರಿಯರ್ ತುಂಬಾ ಸಖತ್ತಾಗಿರುವಂಥದ್ದು. ಇಂಟೀರಿಯರ್ ನೋಡೋದಾದರೆ ಈ ರೀತಿ ಬರುವಂಥದ್ದು ಗುರು, ತುಂಬಾ ಸಖತ್ತಾಗಿರುವಂಥದ್ದು. 20 MB ಗುರು, 20 MBಗೆ ಈ ರೀತಿ ಮೋಡ್ಸ್ ಬರುತ್ತೆ ಅಂದರೆ ಗೊತ್ತೇ ಯಾವುದು. ನಾನು ಕಚಡ ಮೋಡ್ ಐತೆ ಅಂದ್ಕೊಂಡಿದ್ದೆ, ಆದರೆ ತುಂಬಾ ರಿಯಲಿಸ್ಟಿಕ್ ಆಗಿ ಐತೆ ಗುರು. 90 ಗೇಮಿಂಗ್ ಕಿಡ್ಸ್ ಅವರು ತುಂಬಾ ಸಖತ್ತಾಗಿ ಕ್ರಿಯೇಟ್ ಮಾಡಿರುವಂಥದ್ದು. ಈ ಮೋಡ್ನ ಫೀಚರ್ಸ್ ಬಗ್ಗೆ ಮಾತಾಡೋದಾದರೆ ಗುರು, ಒಂದು ಡೋರ್ ಬಟನ್ನ ಕ್ಲಿಕ್ ಮಾಡಿದ್ರೆ ಈ ಸೈಡು ಕಿನ್ನರ್ಕಿ ಸೈಡು ಒಂದು ಸ್ವಲ್ಪ ಡೋರ್ ಆಗುವಂಥದ್ದು, ಒಂದು ಮ್ಯಾನ್ನ ಆ್ಯಡ್ ಮಾಡಿರುವಂಥದ್ದು, ಅವನು ಸೈಡಲ್ಲಿ ಗೇರ್ ಬಾಕ್ಸ್ ಮೇಲೆ ಕೊಂಡಿರುವಂಥದ್ದು ಆ್ಯಡ್ ಮಾಡಿರುವಂಥದ್ದು. ಮತ್ತು ವೈಫರ್ ಬಟನ್ನ ಕ್ಲಿಕ್ ಮಾಡಿದರೆ ಒಂದೇ ಸಿಂಗಲ್ ವೈಫರು ಸ್ವೈಪ್ ಮಾಡುವಂಥದ್ದು. ಮತ್ತು ಹಾಗೆ ಗುರು, ಒಳಗೆ ಫ್ಯಾನು ಆನ್ ಆಫ್ ಆಗುವಂಥದ್ದು ಕಾಣಿಸ್ತಾ ಇರ್ಬೋದು. ನೀಲಿ ಕಲರಲ್ಲಿ ಫ್ಯಾನ್ ಇರುವಂಥದ್ದು. ಇದಕ್ಕೆ 3 ಆ್ಯನಿಮೇಷನ್ ಕೀ ಬರ್ತಾವೆ ಗುರು. 3 ಆ್ಯನಿಮೇಷನ್ ಕೀಯಲ್ಲಿ ಮೊದಲನೇ ಆ್ಯನಿಮೇಷನ್ ಕೀ ಡ್ರೈವರ್ನ ಡೋರ್ ಓಪನ್ ಆಗುವಂಥದ್ದು, ಡೋರು ಕ್ಲೋಸ್ ಆ್ಯಂಡ್ ಓಪನ್ ಆಗುವಂಥದ್ದು. ಎರಡನೇ ಆ್ಯನಿಮೇಷನ್ ಕೀ ಬಂದುಬಿಟ್ಟು ಮುಂದಿನ ಇಂಜಿನ್ ಡೋರ್ ಓಪನ್ ಆಗುವಂಥದ್ದು ಗುರು. ಇಂಜಿನ್ ಡೋರ್ ಏನು ಕಾಣ್ತೈತೆ ನೋಡ್ರಿ, ಇಂಜಿನ್ ಡೋರ್ ಓಪನ್ ಆಗುವಂಥದ್ದು. ಮೂರನೇ ಆ್ಯನಿಮೇಷನ್ ಕೀಗೆ ಮೇಲೆ ಒಂದು ಸ್ಟೆಪ್ನಿ ಇರುವಂಥದ್ದು, ಸ್ಟೆಪ್ನಿ ಓಪನ್ ಆ್ಯಂಡ್ ಕ್ಲೋಸ್ ಆಗುವಂಥದ್ದು ಗುರು. ತುಂಬಾ ರಿಯಲಿಸ್ಟಿಕ್ ಆಗೈತೆ, ಅದೂ ಫುಲ್ ಪರ್ಫೆಕ್ಟಾಗಿಯೇ ಕ್ರಿಯೇಟ್ ಮಾಡಿರುವಂಥದ್ದು. ಈ ಗುರು, ಈ ಟಾಟಾ ಕಂಟೈನರ್ ಮೋಡಿನ ಸಸ್ಪೆನ್ಷನ್ ಮತ್ತು ಬ್ರೇಕ್ ಪರ್ಫಾರ್ಮೆನ್ಸು ತುಂಬಾ ರಿಯಲಿಸ್ಟಿಕ್ ಆಗೈತೆ, ತುಂಬಾ ಪರ್ಫೆಕ್ಟ್ ಆಗಿರುವಂಥದ್ದು. ಏನು ಚೇಂಜಸ್ಸೇ ಮಾಡೋಕ್ಕೆ ಹೋಗಿಲ್ಲ. ಆಫ್ ರೋಡಲ್ಲಿ ಗುರು ಒಂದು ಸ್ವಲ್ಪ ನೋಡ್ಬೋದು, ಬ್ಯಾಕ್ ವೀಲು ಒಂದು ಸ್ವಲ್ಪ ಮೇಲೆ ಕೆಳಗೆ ಆಗುವಂಥದ್ದು. ರಿಯಲ್ ಗಾಡಿಯಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇರುವಂಥದ್ದು ಗುರು. ಬ್ರೇಕ್ ಸಸ್ಪೆನ್ಷನು, ಬ್ರೇಕ್ ಪರ್ಫಾರ್ಮೆನ್ಸು ಮತ್ತು ಸ್ಟೇರಿಂಗ್ ಪರ್ಫಾರ್ಮೆನ್ಸು ನೀಟಾಗಿ ನಮ್ಮ 90 ಗೇಮಿಂಗ್ ಕಿಡ್ಸ್ ಅವರು ಆ್ಯಡ್ ಮಾಡಿರುವಂಥದ್ದು ಗುರು. ಫುಲ್ ಪರ್ಫೆಕ್ಟಾಗಿಯೇ ಐತೆ. ಮತ್ತು ಇಂಟೀರಿಯರ್ನಲ್ಲಿ ಫ್ಲೇಮ್ ಮಾಡಿದ್ರೆ ಗುರು, ಇಂಟೀರಿಯರ್ನಲ್ಲಿ ಫ್ಲೇಮ್ ಮಾಡೋದಾದರೆ ತುಂಬಾ ಸಖತ್ತಾಗಿ ಬರುವಂಥದ್ದು ಗುರು. ಫುಲ್ ಪರ್ಫೆಕ್ಟಾಗಿಯೇ ಬರುವಂಥದ್ದು. ಈ ರೀತಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಮೊದಲನೇ ಮೋಡ್ ಅನಿಸುತ್ತೆ ಗುರು. ಈ ರೀತಿ 20 MB mode ಅಂತ ಅನಿಸುತ್ತೆ ಗುರು. ಹಾಗೆ ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಯಾವ ರೀತಿ ಈಗ ಹಾಕೊಳ್ಳೋದಂತ ಈಗ ನೋಡೋಣ ಬನ್ನಿ.
ಲಿಂಕ್ ಹಾಕಿರ್ತನಪ್ಪ ಅಂದರೆ ಯಾವುದಪ್ಪ ಅಂದರೆ 19 ಕಿಡ್ಸ್ ಗೇಮಿಂಗ್ ಅವರ ಯೂಟ್ಯೂಬ್ ಚಾನಲ್ ವಿಡಿಯೋ ಲಿಂಕ್ ಆಗಿರುತ್ತೆ ಗುರು. Tata NPK container lorry mod ಆಗಿರುತ್ತೆ ಗುರು. ತುಂಬಾ ನೀಟಾಗಿ ಕ್ರಿಯೇಟ್ ಮಾಡಿರುವಂಥದ್ದು, ಕಡಿಮೆ MB ಅಂತಲೇ ಹೇಳ್ಬೋದು. ಈಗ ಯಾವ ರೀತಿ ಡೌನ್ಲೋಡ್ ಮಾಡ್ಕೋದಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನನ್ನು ಫಸ್ಟ್ ಆಫ್ ಆಲ್ ಆಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೋಕ್ಕಿಂತ ಮುಂಚೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಹಂಗೆ ಓಪನ್ ಮಾಡ್ಕೋದಪ್ಪ ಅಂದರೆ ನನ್ನ ಹೆಸರು ವಿಡಿಯೋ ಟೈಟಲ್ ಇರ್ತಗಳು, ಟೈಟಲ್ ಮೇಲೆ ಕ್ಲಿಕ್ ಮಾಡಿ. ಟೈಟಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಅಲ್ಲಿ ಮೋರ್ ಇರುತ್ತೆ. ಮೋರ್ ಕ್ಲಿಕ್ ಮಾಡಿದ ತಕ್ಷಣ Tata NPK container lorry mod release video link ಅಂತ ಹಾಕಿ ಈ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ಈ ವಿಡಿಯೋ ಲಿಂಕ್ ಹಾಕಿದಾಗ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಹಿಂಗೆ ಓಪನ್ ಮಾಡ್ಕೋದಂದರೆ ಟೈಟಲ್ ಮೇಲೆ ಕ್ಲಿಕ್ ಮಾಡಿ. ಟೈಟಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೋರ್ ಇರುತ್ತೆ. ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೇ ಡೌನ್ಲೋಡ್ ಲಿಂಕ್ ಇರುತ್ತೆ. ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಬರುವಂಥದ್ದು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಬರುವಂಥದ್ದು. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. 6 ಸೆಕೆಂಡ್ ಆದಮೇಲೆ 6 ಸೆಕೆಂಡ್ ತಗೋತು ಗುರು. 6 ಸೆಕೆಂಡ್ ಆದಮೇಲೆ 7.2 MB ಇರುವಂಥದ್ದು ಗುರು. 7.2 MB ಇರುವಂಥದ್ದು. ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready click ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲೇನು ಪಾಸ್ವರ್ಡ್ ಹಾಕಬೇಕಾಗಿಲ್ಲ, ಎಕ್ಸ್ಟ್ರಾಕ್ಟ್ ಮಾಡುವಾಗ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಸ್ಟಾರ್ಟೆಡ್ ಡೌನ್ಲೋಡ್ ಕೊಟ್ಟರೆ ಗುರು, ಸ್ಟಾರ್ಟೆಡ್ ಡೌನ್ಲೋಡ್ ಕೊಟ್ಟರೆ ಡೌನ್ಲೋಡ್ ಆಗೇನು ಕೇಳುತ್ತೆ, ಯಾಕಂದರೆ ಆಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಅದಕ್ಕೆ ಕೇಳುತ್ತೆ. ಈಗ ತಿರ್ಗಾ ತಿರ್ಗಾ ಡೌನ್ಲೋಡ್ ಮಾಡ್ಕೋಕ್ಕಾಗಲ್ಲ ಗುರು. ಈಗ ಬ್ಯಾಕ್ ಬಂದುಬಿಟ್ಟು, ಬ್ಯಾಕ್ ಬಂದರೆ ಗುರು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ್ರೆ ಇಷ್ಟ ಲೈಕ್ ಮಾಡಿರಿ. ಈಗ ಯಾವ ರೀತಿ ಆ್ಯಡ್ ಮಾಡ್ಕೋದಂತ ನೋಡೋಣ ಬನ್ನಿ. ಈಗ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಆ್ಯಡ್ ಮಾಡ್ಕೋಕ್ಕಿಂತ ಮುಂಚೆ ಗುರು ಒಂದು ಆ್ಯಪ್ನ ಸಹಾಯ ಬೇಕಾಗುತ್ತೆ. ಯಾವುದಂದರೆ ಜಡಾಪ್ ಚೋರು. ಇದು ಡಿಸ್ಕ್ರಿಪ್ಷನ್ ಇರುತ್ತೆ, ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಈ ರೀತಿ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದಾಗ ನಮ್ಮ ಲಾರಿ ಕಂಟೈನರ್ ಮೋಡ್ ಎಲ್ಲ ಇರುತ್ತೆ ಅಂದರೆ ಡೌನ್ಲೋಡ್ ಫೋಲ್ಡರ್ನಲ್ಲಿರುತ್ತೆ. ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡ್ಕೊಳ್ಳಿ. ಕೆಳಗೆ ಸ್ಕೇದ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬಂದು ಗುರು TS ಇದರಲ್ಲಿ ಸೆಕ್ಷನ್ ಇರುತ್ತೆ. ಟಿ ಸೆಕ್ಷನಲ್ಲಿದ್ದಾಗ Tata NP container lorry mod 19 kids.zip ಅಂತ ಬರುತ್ತೆ. ಬರುತ್ತೆ ಗುರು. ಬಂದಾಗ ಏನು ಮಾಡ್ಬೇಕಂದ್ರೆ ವ್ಯೂಸ್ ಕೆಳಗೆ ಎಕ್ಸ್ಟ್ರಾಕ್ ಅಂತ ಬರುತ್ತೆ. ಎಕ್ಸ್ಟ್ರಾಕ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪಾಸ್ವರ್ಡ್ ರಿಜಿಸ್ಟರ್ಡ್ ಅಂತ ಬರುತ್ತೆ. ಪಾಸ್ವರ್ಡ್ ರಿಜಿಸ್ಟರ್ ಅವ್ರ ವಿಡಿಯೋ ಫುಲ್ ನೋಡಿ ಪಾಸ್ವರ್ಡ್ ತೊಗೊಳ್ಳಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಗುರು. ಈಗ ಏನು ಮಾಡ್ಬೇಕಂದ್ರೆ ಪಾಸ್ವರ್ಡ್ ಹಾಕ್ಬೇಕಾಗತ್ತೆ. ಪಾಸ್ವರ್ಡ್ ಹಾಕಿದ ಮೇಲೆ ಎಲ್ಲ ಬಿಗ್ ಲೆಟರ್ ಎಲ್ಲ ತುರ್ಕು ಒಂದೇ ಗ್ಯಾಪ್ ಇರುವಂಥದ್ದು ಹಾಕಿದ ಮೇಲೆ ಇಲ್ಲಿ ಓಕೆ ಅಂತ ಕೊಟ್ಟರೆ ಗುರು ಆಟೋಮೆಟಿಕ್ಕಾಗಿ ಓಪನ್ ಎಕ್ಸ್ಟ್ರಾಕ್ ಆಗುತ್ತೆ. ಇನ್ನೊಂದು ಫೋಲ್ಡ್ರ್ ಎಕ್ಸ್ಟ್ರಾಕ್ ಮಾಡ್ಬೇಕು ಗುರು. ಎಕ್ಸ್ಟ್ರಾಕ್ ಆದಾಗ ವ್ಯೂಸ್ ಕೆಳಗೆ ಎಕ್ಸ್ಟ್ರಾಕ್ ಬರುತ್ತೆ. ಎಕ್ಸ್ಟ್ರಾಕ್ ಆದಾಗ ಕೆಳಗೆ ಸೀದಾ ಕೆಳಗೆ ಬನ್ನಿ. ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಟಾಪಲ್ಲಿ ಬನ್ನಿ. ಟಾಪಲ್ಲಿ ಬಂದಾಗ ಇಲ್ಲಿ Tata NPK container lorry mod 19 kids gaming ಅಂತ ಇರುತ್ತೆ. ಒಂದು ಫೋಲ್ಡ್ರ್ ಸೆಲೆಕ್ಟ್ ಆಗಿರುತ್ತೆ. ಫೋಲ್ಡ್ರನ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಒಂದು A4 size ಮಡಿಸಿರೋ ಹಾಳೆ ಕಾಣ್ತಕರು NPFI.bussid mod ಅಂತ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿಟ್ಕೊಂಡು ಕಟ್ ಅಂತ ಹೊಡೆದು ಇಲ್ಲಿ ಟಾಪ್ ಟಾಟಾ NP container ಅಂತ ಫೋಲ್ಡ್ರ್ ಕಾಣ್ತೈತಿ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಡಿವೈಸ್ ಸ್ಟೋರೇಜ್ ಆದಮೇಲೆ ಬಸ್ಸಿಡ್ ಅಂತ ಫೋಲ್ಡ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೋಡ್ಸ್ ಅಂತ ಫೋಲ್ಡ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಸಿಂಬಲ್ ಕಾಣುತ್ತೆ ಗುರು. ಪೇಸ್ಟ್ ಸಿಂಬಲ್ ಮೇಲೆ ಕೊಟ್ಟರೆ ಆಟೋಮೆಟಿಕ್ಕಾಗಿ NPFI.bussid mod ಅಂತ ಸೆಲೆಕ್ಟ್ ಆಗೇ ಬರುತ್ತೆ ಗುರು. ಈಗ ಬ್ಯಾಕ್ ಬಂದುಬಿಟ್ಟು ಯಾವ ರೀತಿ ಈಗ ಗೇಮ್ ಪ್ಲೇ ಮಾಡೋದಂತ ನೋಡೋಣ ಬನ್ನಿ.
ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡಿಕೊಂಡ್ರೆ ಈ ರೀತಿ ಬರುವಂಥದ್ದು, ಇದೇ ಬಸ್ ಬರುವಂಥದ್ದು. ನಮ್ಮ ಕಂಟೈನರ್ ಲಾರಿ ಮೋಡ್ ಎಲ್ಲಿರುತ್ತೆ ಅಂದರೆ ಇಲ್ಲಿ ಗ್ಯಾರೇಜ್ ಆಪ್ಷನ್ ಇರ್ತದೆ. ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರು. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಆ್ಯರೋ ಮಾರ್ಕ್ ಮಾಡ್ತಾ ಇದ್ದೀನಿ. ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಗುರು ನೆಕ್ಸ್ಟ್ ಒಂದು ಸೆಟ್ಟಿಂಗ್ ಐಕಾನ್ ಬರುವಂಥದ್ದು. ಲೋಡಿಂಗ್ ಆಗುತ್ತೆ ಗುರು. ಲೋಡಿಂಗ್ ಆದಮೇಲೆ ಬರುವಂಥದ್ದು. ಇದು ಕಡಿಮೆ ಎಂಬಲ್ಲಿ ಇರುತ್ತೆ, ಒಂದು ಇಂಚು ಕೂಡ ಲ್ಯಾಗ್ ಆಗಲ್ಲ. ಮತ್ತು ಲೋ ಡಿವೈಸ್ನಲ್ಲಿ ಲ್ಯಾಗ್ ಆಗುತ್ತೆ, ಒಂದು ಸ್ವಲ್ಪ ಲ್ಯಾಗ್ ಆಗುವಂಥದ್ದು. ಮಿರರ್ ಆಫ್ ಮಾಡ್ಕೊಳ್ಳಿ. ಮಿರರ್ ಆಫ್ ಮಾಡಿದ್ರೆ ಲ್ಯಾಗ್ ಆಗಲ್ಲ. ಯಾವುದೇ ಮೋಡ್ ಆದ್ರೂ ಮಿರರ್ ಆಫ್ ಮಾಡ್ಕೊಂಡ್ರೆ ಲ್ಯಾಗ್ ಆಗಲ್ಲ. ಇದನ್ನು ಗೇಮ್ ಪ್ಲೇ ಮಾಡೋದು ಹೆಂಗಪ್ಪ ಅಂದರೆ ಇಲ್ಲಿ ಗ್ರೀನ್ ಕಲರ್ ಯೂಸ್ ಅಂತ ಇರುತ್ತೆ. ಯೂಸ್ ಅಂತ ಹೊಡೆದು ಎಸ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಗೇಮ್ ಪ್ಲೇ ಮಾಡೋಕ್ಕೆ ಈಸಿ ಆಗುತ್ತೆ ಗುರು. 3D ಮಾಡಲು ಸಖತ್ತಾಗಿ ಮಾಡಿರುವಂಥದ್ದು. ಕಡಿಮೆ MB ಐತೆ ಅಂದರೆ ಯಾವುದು ಡಬ್ಬ ಮೋಡ್ ಅಂದ್ಕೊಂಡಿದ್ದೆ ಗುರು ನಾನು. ಆದರೆ ತುಂಬಾ ಸಖತ್ತಾಗಿ ಕ್ರಿಯೇಟ್ ಮಾಡಿರುವಂಥದ್ದು ನಮ್ಮ 90s kids gaming ಅವರು ಫುಲ್ ಪರ್ಫೆಕ್ಟಾಗಿ ಕ್ರಿಯೇಟ್ ಮಾಡಿರುವಂಥದ್ದು. ಇದಕ್ಕೆ ಲಿವರಿನೂ ಅಪ್ಲೈ ಮಾಡೋಕ್ಕೆ ಬರಲ್ಲ, ಟೆಂಪ್ಲೇಟು ಇಲ್ಲ ಗುರು, ಅದಕ್ಕೆ ಇದೇ ಲಿವರಿನೇ ಇರುವಂಥದ್ದು. ಬಿಗಿಯಲ್ಲಿ ಮುಗಿಸೋಣ. ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.